ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು 7ರಿಂದ 8 ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ Golden Ratan Vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ, ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
Hello sir.
Sir, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ನೀಲಿ ಬಣ್ಣದ ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ ಸರ್.
ಯಾವ್ದೈತ್ರಿ ಸರ್ ಕಾರ್ ಇದು?
ಸರ್, Renault Kiger ರೀ.
Renault Kiger ಐತ್ರಿ?
ಹಾಂ ಸರ್.
ಓಕೆ, ಏನೈತ್ರಿ ಮಾಡಲ್ಲು?
2022 Model sir.
2022 ಮಾಡಲ್ ಐತ್ರಿ?
ಹಾಂ ಸರ್.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
Owner, second owner sir.
ಇವಾಗ ಗಾಡಿ ಯಾರು ತೊಗೊಂತಾರೆ ಅವರು ತರ್ಡ್ ಓನರ್ ಆಗ್ತಾರೆ ರೀ?
ಹಾಂ ಸರ್.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಇದು ಕಿಲೋಮೀಟ್ರು?
ಇವಾಗ 38,000 ಆಗೈತೆ ಸರ್.
38,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ Running, ಶೋರೂಮ್ ರೆಕಾರ್ಡೆಡ್ ಐತ್ರಿ?
ಸರ್ವ ಸರ, ಇವಾಗ ಇದ್ದಿದ್ದು ಶೋರೂಮ್ ರೆಕಾರ್ಡ್ ಐತೆ ಸರ್ ಅದಕ್ಕೆ.
ಓಕೆ, ತಾವು ಪ್ರತಿಯೊಂದು ಕೆಲಸ ಕೂಡ ಶೋರೂಮಲ್ಲೇ ಸರ್ವಿಸ್ ಮಾಡ್ಸಿದ್ದೀರಾ?
ಶೋರೂಮ್ ಮೇಂಟೆನೆನ್ಸ್ ಸರ್ ಒಟ್ಟು ರೀ.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಸರ್. ಹಾಂ, ಹಿಂದಿನ ಸರ್ 50% ರೀ, ಹಿಂದಿಂದು ಮುಂದಿಂದು 80% ಸರ್, ಹಿಂದಿನ ಟಯರ 50%.
ಸ್ಟೆಪ್ನಿ ಐತ್ರಿ?
ಹಲೋ.
ಸ್ಟೆಪ್ನಿ ಇದೆಯಾ?
ಹಾಂ ಸರ್, ನೀವು ಸ್ಟೆಪ್ನಿ ಸರ್, ಇನ್ನೂವರೆಗೂ ಶೋರೂಮಿಂದ ಬಂದಿದ್ದ ಸ್ಟೆಪ್ನಿ ಇನ್ನೂ ಹಾಕೇ ಇಲ್ಲ ಸರ್ ಅದನ್ನು.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಯಾವ ಥರ ಇಟ್ಟಿದ್ದೀರಾ?
Sir, 90% okay sir, okay, 99% sir. ಒಂದು ಡೆಂಟ್ ಇಲ್ಲ, ಏನಿಲ್ಲ ಸರ್.
ಹ್ಞೂ ಹ್ಞೂ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ?
ಹಾಂ ಸರ್. ಏನಿಲ್ಲ ಸರ್, ಏನೂ ಇಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ ಸರ್.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಫ್ಯೂಚರ್ಸು ಏನೇನು ಬರ್ತೈತೆ ರೀ ಈ ಗಾಡಿಗೆ?
ಸರ್, ಟಾಪ್ ಎಂಡ್ ವೆಹಿಕಲ್ ರೀ, ಪುಷ್ ಆನ್ ಬಟನ್. Manual five ಗೇರಿಂದ ರೀ. ಮತ್ತು ಇಕೋ ಮೋಡು.
ಹಾಂ.
ಒಂದು ಸ್ಪೋರ್ಟ್ಸ್ ಮೋಡ್ ಸರ್.
ಓಕೆ.
ಇಷ್ಟೇ ಸರ್ ಇರೋದು ರೀ. Two air bag.
ಹಾಂ ಹಾಂ
Top end vehicle sir.
Okay, Android music system ಆಗಿರ್ಬೋದು, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, ಈ ಥರ ಏನಾದರೂ ಫಿಟ್ನೆಸ್ ಮಾಡಿಸಿದ್ರಾ?
ಹಾಂ ಸರ್, ಎಲ್ಲ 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 ಇದೆ ಸರ್.
ಓಕೆ ಸರ್, ಇದು ಗಾಡಿ ಲೋನಲ್ಲಿ ಇರುವಂಥದ್ದು, ಫುಲ್ ಕ್ಯಾಶಲ್ಲಿ ಐತ್ರಿ?
ಫುಲ್ ಕ್ಯಾಶಲ್ಲಿ ಐತೆ ಸರ್.
Okay sir.
Loan ಇನ್ನೂವರೆಗೆ ಯಾವುದು ಲೋನಲ್ಲಿ ಇಲ್ಲ ಸರ್. ಫಸ್ಟ್ ಓನರ್ ಲೋನ್ ಇಲ್ಲ, ಸೆಕೆಂಡ್ ಓನರ್ ನಾವೇ ಲೋನ್ ಇಲ್ಲ.
ಓಕೆ ಸರ್, ಏನು ಬರುವಂಥದ್ದು ರೀ ಮೈಲೇಜು?
ಮೈಲೇಜ್ ಸರ್, CNG ನಾವು ಅಡಿಷ್ನಲ್ ಫಿಟೆಡ್ ಮಾಡ್ಕೊಂಡಿದ್ದೀವಿ ಸರ್. RC ಒಳಗಡೆ ಎಂಟ್ರಿ ಇದೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ರೀಸೆಂಟ್ಲಿ ಒಂದು 5-6 ತಿಂಗಳು ಆಯ್ತು ಕುಂತ್ಕೊಂಡಿದ್ದೀವಿ, ಒಂದು 90,000 ಕೊಟ್ಬಿಟ್ಟು.
CNG ಕೂಡ ಫಿಟ್ನೆಸ್ ಮಾಡಿಸಿದ್ದೀರಾ ಇವಾಗ ನೀವು?
ಹೌದು ಸರ್, RC ಒಳಗಡೆ ಎಂಟ್ರಿ ಕೂಡ ಮಾಡಿದ್ದೀವಿ.
ಓಕೆ ಸರ್, ಏನು ಬರುವಂಥದ್ದು ಮೈಲೇಜು?
ಸರ್, CNG ಒಳಗಡೆ ನಮ್ಮದು ರೋಡು ಕಚ್ಚಾ ರೋಡಲ್ಲ, ಒಂದು 26-27 ಐತೆ ಸರ್. ಹೈವೇ ಟು ನೋಡಿದ್ದೀವಿ ರೀ, 30 ಮೈಲೇಜ್ ಐತಿ.
ಓಕೆ.
ಪೆಟ್ರೋಲ್ ಒಳಗಡೆ ಆದರೆ 70 to 80.
Okay, 17ರಿಂದ 18ರ ತನಕ ಮೈಲೇಜ್ ಬರುವಂಥದ್ದು ರೀ ಪೆಟ್ರೋಲಲ್ಲಿ?
ಹಾಂ ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ Running ಇಟ್ಟಿದ್ದೀರಾ?
ಎಲ್ಲ Running ಇದೆ ಸರ್, RC insurance ಎಲ್ಲ ಸರ್.
ರನ್ನಿಂಗಲ್ಲೇ ಐತ್ರಿ ಇನ್ಸೂರೆನ್ಸ್ ಕೂಡ?
ಪೂರ್ತಿ ಪೂರ್ತಿ ರನ್ನಿಂಗಲ್ಲಿದೆ ಸರ್.
ಓಕೆ, 22 ಮಾಡಲ್ ಅಂದ ಬಳಿಕ FC ಅಂತೂ ಇದ್ದೇ ಇರುತ್ತೆ. ಇನ್ಸೂರೆನ್ಸ್ ಎಷ್ಟು ಮಂತ್ ಐತ್ರಿ Running ಪ್ರೆಸೆಂಟು?
ಇನ್ನೂ ಸರ್ 12ನೇ ತಿಂಗಳಂದ್ರೆ ಡಿಸೆಂಬರ್ ತನಕ ಐತೆ ಸರ್ ಇನ್ನು.
ಇನ್ಸೂರೆನ್ಸ್ ರೀ?
ಹಾಂ ಸರ್.
ಓಕೆ, ಈ ಸದ್ಯ ನೆಕ್ಸ್ಟ್ ಬರೋ ಡಿಸೆಂಬರ್ ಅಂದರೆ ಏನೋ ಒಂದು 1.5 ತಿಂಗಳು ಐತ್ರಿ?
ಹಾಂ ಸರ್, ಇನ್ನೊಂದು 1.5 ತಿಂಗಳು ಐತೆ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಿ ವೆಹಿಕಲ್ಗೆ ಪ್ರೈಜು?
ನಾ ಸರ್ 680 ಕೋಟ್ ಮಾಡಿದ್ದೀವಿ ರೀ. ಫೈನಲ್ ಪ್ರೈಸ್ 650 ತನಕ ಫೈನಲ್ ಮಾಡ್ಕೊಂಡಿದ್ದೀವಿ.
6,80,000 ರೇಟ್ ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದವ್ರಿಗೆ 6,50,000 ಗಾಡಿ ಕೊಡ್ಬೇಕಂತ ಮಾಡ್ತಾ ಇದ್ದೀರಾ, ಹೌದಾ?
ಹೌದು ಸರ್, ಹೌದು ಸರ್.
ಓಕೆ, 6.50 ಫೈನಲ್ ರೇಟ್ ಆಗುತ್ತೆ, ಹತ್ತಿರ ಬಂದರೆ ಆನ್ ಟೇಬಲ್ ಇದರಲ್ಲಿ ಕೂಡ ಕಡಿಮೆ?
ಹತ್ತಿರ ಬಂದರೆ ವೆಹಿಕಲ್ಲ ಬಂದುಬಿಟ್ಟು ನೋಡಲಿ ಸರ್.
ಹ್ಞೂ ಹ್ಞೂ ಹ್ಞೂ
ಏನು ಹೆಚ್ಚು ಕಮ್ಮಿ 5,000 ಆಗ್ಬೋದು.
ಓಕೆ ಸರ್. ಸರ್, ಏನು ಸೀಟಿಂಗ್ ಬರ್ತೈತೆ ರೀ ಗಾಡಿ ಇದು?
5 seater sir.
5 seater vehicle ಐತ್ರಿ?
ಹಾಂ ಸರ್.
ಓಕೆ, ಇದು ಗಾಡಿ ಇರುವಂಥ ಲೊಕೇಶನ್ನು?
ಲೊಕೇಶನ್ ಕೆಂಗ್ನಾಳ್ ಅಂತ ಸರ್.
ಎಲ್ಲಿ ಬರ್ತೈತೆ ರೀ ಇದು?
ಇಂಡಿ ತಾಲೂಕು ಸರ್, ಬಿಜಾಪುರ ಡಿಸ್ಟಿಕ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೆ sir.
Okay, update ಮಾಡಿರ್ತೀವಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir.
Okay, thank you sir.
Thank you sir, thank you.